ನಮಸ್ಕಾರ. ಪರ್ವತವಾಣಿಯವರು ನಮ್ಮ ಕಾಲದ ಪ್ರಸಿದ್ಧ ನಾಟಕಕಾರರು. ಅವರ ಹೆಸರು ಮೊದಲೇನಿತ್ತಂತಂದರೆ ಪರ್ವತವಾಡಿ ನರಸಿಂಗರಾಯರು ಅಂತಿತ್ತಂತೆ. ಕನ್ನಡದ ಪೌರಾಣಿಕ ನಾಟಕಕಾರರು ಅಂತ ಬರೆದ್ಬಿಡ್ತಾರೆ. ಎಲ್ಲೋ ಇವರಿದ್ರಲ್ಲ ನಮ್ಮ ಬೇಕಾದಷ್ಟು ಇಬ್ಬರು ಭಾಳ ಪ್ರಸಿದ್ಧ, ಬಿ ಪುಟ್ಟಸ್ವಾಮಯ್ಯ ಒಬ್ಬರು ಮತ್ತು ಇನ್ನೊಬ್ಬರು ನಾಟಕ ಮಾಡಿಸ್ತಿದ್ರು ಅಂತ ಹೇಳಿ ನಾನು ಅವ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ. ಆ ಥರ ಅನ್ನೋ ಅರ್ಥ ಬಂದ್ಬಿಡುತ್ತೆ. ಹಾಗೇನಲ್ಲ, ಆದರೆ ಅವ್ರು ಬರೆದಿದ್ದು ಪೌರಾಣಿಕ ವಸ್ತು ಆದ್ರೂ ಹೊಸ ಸಂವೇದನೆ ಇದೆ ಅದರ ಬದಲು ಕನ್ನಡದ ಪ್ರಸಿದ್ಧ ನಾಟಕಕಾರರು ಅನ್ನೋದು ಸರಿ ಅನಿಸುತ್ತೆ ನನಗೆ. 1911ರಲ್ಲಿ ತಮಿಳುನಾಡಿನ ಹೊಸೂರಿನ ಹತ್ತಿರದ ಹಳ್ಳಿ ಪರ್ವತವಾಡಿಯಲ್ಲಿ ಜನಿಸಿದರು. ಇವರ ಕಂಚಿನ ಕಂಠವನ್ನು ಕೇಳಿದ ವಿ.ಕೆ. ಗೋಕಾಕರು ನೀಡಿದ ಸೂಚನೆಯ ಮೇರೆಗೆ ಪರ್ವತವಾಡಿಯವರು ಪರ್ವತವಾಣಿಯಾದರು. ಎಷ್ಟು ಏನಯ್ಯ ನಿನ್ನ ಕಂಠ ಹೀಗಿದೆ, ಅದರಿಂದ ಪರ್ವತವಾಣಿ ಅಂತಿರ್ಕೊ, ಪರ್ವತದ ಥರ ಇದೆ ನಿನ್ನ ಕಂಠ ಅಂತ ಮಾಡಿದ್ರಂತೆ. ಪರ್ವತವಾಣಿಯವರು ತಾರಾಮಂಡಲ ಎಂಬ ಹವ್ಯಾಸಿ ನಾಟಕ ತಂಡವನ್ನು, ಅನಂತರ ನಮ್ಮ ಕಂಪನಿ ಎಂಬ ನಾಟಕ ತಂಡವನ್ನು ಕಟ್ಟಿ ಸಾವಿರಾರು ನಾಟಕ ಪ್ರಯೋಗಗಳನ್ನು ಮಾಡಿದರು. ಸ್ವತಃ ಅನೇಕ ನಾಟಕಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಕೆಲವು ಹೆಸರು ಇಲ್ಲಿವೆ, ಇಲ್ಲಿಲ್ಲದೇ ಇರೋ ಹೆಸರು ನಾನು ಹೇಳ್ತೀನಿ. ಒಂದು ಭಾಳ ಮುಖ್ಯವಾದ್ದು ಒಂದು, ಆಮೇಲೆ ಇನ್ನೊಂದೆರಡು ಹೆಸರು ಬೇರೆ ಕಡೆ ಬರ್ತದೆ. ಭಾಳ ಮುಖ್ಯವಾಗಿ ಇನ್ನೊಂದು ಗಮನಿಸಬೇಕಾದ್ದು, ಪರ್ವತವಾಣಿಯವರು ಹೇಗಿದ್ದಾರೆ ಅಂತ ನಾವೇನೋ ನೋಡಿದ್ವಿ, ಹೋಗಿ ನೋಡಿದ್ವಿ, ಅದನ್ನು ಹೇಳ್ತೀನಿ ನಾನು ಕೊನೆಯಲ್ಲಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎನ್ನುವ ಚಲನಚಿತ್ರದಲ್ಲೂ ಅಭಿನಯಿಸಿದ್ದಾರೆ ಅಂತಿದ್ದ ಹಾಗೆ ರಾಜ್ಕುಮಾರ್ ಮಾಧವಿ ಒಂದು ಹೋಟ್ಲು, ಅಶೋಕ್ ಹೋಟ್ಲೇ ಅದು, ಅಲ್ಲಿ ಇಳ್ಕೊಂಡಾಗ ಅಲ್ಲೊಬ್ಬರು ಮುಖ್ಯಸ್ಥರು ಇರ್ತಾರೆ, ಈ ಸ್ಪರ್ಧೆ ಏರ್ಪಡಿಸಿರೋರ್ದು ಆನಂದ ಎಂಟರ್ಪ್ರೈಸಸ್ ಅಂತ, ಅದರ ಮುಖ್ಯಸ್ಥರು ಪಾರ್ಕ್ ಮಾಡಿದಾರಲ್ಲ ಅವರೇ ಪರ್ವತವಾಣಿ. ಎಲ್ಲ ಗೊತ್ತಿಲ್ಲದೆ ಇರೋರಿಗೆ, ತೀರಾ ಈಗಿನ ಜನ್ರೇಷನ್ಗೆ ಪರ್ವತವಾಣಿ ಯಾರು ಅಂತ ಗೊತ್ತಿಲ್ಲದೆ ಇದ್ದರೆ ಇದನ್ನು ಹೇಳ್ಬೋದು. ಪರ್ವತವಾಣಿಯವರು 17/3/1994ರಂದು ತಮ್ಮ 83ನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ನಾಟಕಗಳ ಹೆಸರನ್ನು ಕೊಡ್ತಾರೆ ಇಲ್ಲಿ. ಒಂದು ಹಣಹದ್ದು, ರಣಹದ್ದು ಅಲ್ಲ, ಹಣಹದ್ದು, ಬಹದ್ದೂರ್ ಗಂಡ, ರಾಜ್ಕುಮಾರ್ ಮಾಡಿರೋ ಸಿನಿಮಾ ಅಲ್ಲ. ಮುಕುತಿ ಮೂಗುತಿ, ಇದರ ಬಗ್ಗೆ ನಾನು ಕೊನೆಯಲ್ಲಿ ಮಾತಾಡ್ತೀನಿ. ಸತಿ ಸಾವಿತ್ರಿ, ಯಾಕೆಂದರೆ ಎರಡು ನಾಟಕ ನಾವು ಮಾಡಿಸಿದ್ವಿ ಕಾಲೇಜಿಂದ. ಉಂಡಾಡಿ ಗುಂಡ ಅಲ್ಲ, ಉಂಡಾಡಿನ ಗುಂಡ ಅಂತ. ವಿಪರ್ಯಾಸ, ಕೀಚಕ ಇರಬೇಕು, ಕಿಚಕ ಅಂತಿದೆ ಅಲ್ಲಿ ದೀರ್ಘ ಹಾಕಬೇಕು. ಕೀಚಕ ಇದೊಂಥರ ಹೊಸ ರೀತಿಯ ನಾಟಕ, ಸಾಧ್ಯವಾದರೆ ಕೊನೆಯಲ್ಲೂ ಅದ್ರ ಬಗ್ಗೆ ಹೇಳ್ತೀನಿ. ಮದ್ಯಪಾನ, ಹಗ್ಗದ ಕೊನೆ, ಕವಿ ಭಿಕ್ಷೆ. ನನಗೆ ಕೆಲವು ಬಿಟ್ಟು ಹೋಗಿರೋ ಹಾಗೆ ನನಗನ್ನಿಸ್ತಾ ಇದೆ. ನಿನ್ನೆ ನೋಡಿದ್ರಲ್ಲಿ ಮುಕುತಿ ಮೂಗುತಿ ಇರಲಿಲ್ಲ. ಇದೇನು ನನ್ನ ಕತೆ ಎನ್ನುವ ಅವರ ಆತ್ಮಕಥೆಯ ಕೆಲವು ಪುಟಗಳು ಇಲ್ಲಿವೆ, ತುಂಬ ಚೆನ್ನಾಗಿವೆ, ಅದನ್ನು ಓದ್ತೀನಿ ನಾನು ಆಮೇಲೆ. ಇದಿಷ್ಟು ನಮಗೆ ಯಾವ ಥರ ಸಿಗ್ತದೆ ಅಂದರೆ ವಿಕಿಪೀಡಿಯಾದಲ್ಲಿ ಸಿಗ್ತದೆ. ಇದಲ್ಲದೆ ಬುಕ್ ಬ್ರಹ್ಮದಲ್ಲಿ ಮತ್ತು ಅಲ್ಲಿ ಇಲ್ಲಿ ಇವರ ಫೋಟೋಗಳು ಕೂಡ ಇವೆ.
ಸಲ್ಲಾಪ ಜಾಲತಾಣದಲ್ಲಿ ನಮಗೇನು ಸಿಗುತ್ತೆ ಅಂದರೆ ಫೋಟೋ ಸಿಗುತ್ತೆ, ದೊಡ್ಡದೊಂದು ಫೋಟೋ ಸಿಗುತ್ತೆ ಅಷ್ಟೇ. ಸಾಂಸ್ಕೃತಿಕ ಪ್ರೀತಿಯ ಕನ್ನಡದ ಕಿಂಡಿ ಅಂತ ಅವರನ್ನು ಕರೀತಾರೆ. ಇಲ್ಲಿ ನೋಡಿ, ಎರಡು ರೀತಿ ಫೋಟೋ ಇದೆ. ಮೊದಲನೇ ಫೋಟೋ ಚಿಕ್ಕವರಾಗಿದ್ದಾಗ, ಈ ಮೂರನೇ ಫೋಟೋ ಇದೆ ನೋಡಿ, ಇದೇ ಭಾಗ್ಯದ ಲಕ್ಷ್ಮೀ ಬಾರಮ್ಮದಲ್ಲಿ ಅವರ ಪೋಸೋದು. ಕೆಳಗಡೆ ಇದೆಯಲ್ಲ ಅದು ಅವ್ರ ನಾಟಕದಲ್ಲಿ ಅಭಿನಯಿಸ್ತಾ ಇದ್ದದ್ದು. ಮತ್ತು ಯಾವುದೋ ಒಂದು ಎರಡು ಮೂರು ನಾಟಕದ ಫೋಟೋಗಳಿವೆ. ಅವರ ಆತ್ಮಕಥೆಯನ್ನು ಓದೋಣ, ಭಾಳ ಚೆನ್ನಾಗಿದೆ ಅಂತ. ಅದಲ್ಲದೆ ಇಲ್ಲಿ ಇನ್ನೇನಿದೆ ಅಂಥೇಳಿ ಅಂತ ನೋಡ್ಕೊಳ್ತೀನಿ. ನಾಟಕ ರಚನೆಕಾರ, ರಂಗಕರ್ಮಿ, ನಿರ್ದೇಶಕ, ನಟ, ಇಷ್ಟು ವಿಷಯ ಇಲ್ಲಿ ಇದೆ. ಇಮೇಜಸ್ನೇ ನಾನೀಗ ತೋರಿಸಿದ್ದು, ಅದೇ ಬರುತ್ತೆ ಮತ್ತೆ, ಅದೇ ಬರುತ್ತೆ ಮತ್ತೆ. ಅದಲ್ಲದೆ ಇನ್ನೂ ಒಂದಷ್ಟು ಜಾಸ್ತಿ ಬರುತ್ತೆ, ಹೀಗೆ ಬರುತ್ತೆ ಒಂದಷ್ಟು. ಭಾಗ್ಯದಲಕ್ಷ್ಮಿ ಬಾರಮ್ಮ ಈಗಲೂ ಬರ್ತಾನೇ ಇರುತ್ತೆ ವಿಡಿಯೋದಲ್ಲಲ್ವ. ಅದರಿಂದ ನಾನು ಅವರ ಆತ್ಮಕಥೆಯ ಕೆಲವು ಪುಟಗಳು ತುಂಬ ಚೆನ್ನಾಗಿವೆ, ಅದರಿಂದ ಅದನ್ನು ಓದೋಣ ಅಂತ ನಾನು ಇದು ಮಾಡ್ಕೊಂಡಿದ್ದೀನಿ. ಒಂದು ಮೊಬೈಲಿನ ಗೂಗಲಲ್ಲಿ ಇರುತ್ತೆ, ಇನ್ನೊಂದು ಮೊಬೈಲಿನ ಗೂಗಲಲ್ಲಿ ಇರೋಲ್ಲ. ಇದೊಂದು ತಮಾಷೆ. ಆದ್ದರಿಂದ ಅವ್ರ ಬಗ್ಗೆ ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು ಇತ್ಯಾದಿ ವಿವರ ಕೊಟ್ಬಿಟ್ಟು ಆಮೇಲೆ ಅವ್ರು ಬರೀತಾರೆ, MSIL ಪ್ರಾಯೋಜಕತ್ವದ ಗೀತಲಹರಿ ಕಾರ್ಯಕ್ರಮ ಕೇಳಿದವರಿಗಂತೂ ಅವರ ಅಭಿಮಾನಿಗಳಾಗದೇ ಇರುವುದು ಸಾಧ್ಯವೇ ಇಲ್ಲ. ಅವರ ಎಲ್ಲ ರೀತಿಯ ರೇಡಿಯೋ ಕಾರ್ಯಕ್ರಮಗಳು ನಮ್ಮ ಕಾಲದಲ್ಲಿ ತುಂಬ ಜನಪ್ರಿಯ. ಅವರು ಮೇಕಪ್ ನಾಣಿ ಅವರಿಗೆ, ಇವರು ತುಂಬ ಫೇಮಸ್ ಮೇಕಪ್ ನಾಣಿ ಅಂತ. ಅವ್ರ ಹೆಂಡತಿ ಭಾರ್ಗವಿ ನಾರಾಯಣ್ ಅಂತ, ಅವರು ಸತ್ತೋದರು. ಅವ್ರ ಮಗ ಪ್ರಕಾಶ್ ಬೆಳವಾಡಿ, ಅವರು ಭಾಳ ಪ್ರಸಿದ್ಧ ರಂಗಕರ್ಮಿ, ಇತ್ತೀಚೆಗೆ ಚಲನಚಿತ್ರಗಳಲ್ಲೂ ಪ್ರಸಿದ್ಧರಾದವರು. ಅವರಿಗೆ ದೂರದರ್ಶನದಲ್ಲಿ ಲವಲವಿಕೆಯಿಂದ ಹಾಸ್ಯಪೂರ್ಣವಾಗಿ ನೀಡಿದ ಸಂದರ್ಶನ ನನ್ನ ಮನದಲ್ಲಿ ಚಿರಸ್ಥಾಯಿಯಾಗಿ ನಿಂತಿದೆ ಅಂತ ಈ ಲೇಖನ ಬರೀತಿರೋರು ಹುಟ್ಟಿದಬ್ಬಕ್ಕೆ ಬರೀತಿರೋ ಹೆಸರು ಕೊನೆಯಲ್ಲಿ ನಾನು ಬರ್ಕೊಂಡಿದ್ದೀನಿ, ಹೇಳ್ತೀನಿ. ಪರ್ವತವಾಣಿಯವರ ಬಹುದ್ದೂರ್ಗಂಡ, ಮೀನಾ ಮದುವೆ, ನೋಡಿ ಇಲ್ಲ ಲಿಸ್ಟಲ್ಲಿ ಇದಿರಲಿಲ್ಲ, ಮೀನಾ ಮದುವೆ, ಲಂಚಾಮೃತ ಮುಂತಾದವು ನಾಡಿನಾದ್ಯಂತ ಅತ್ಯಂತ ಜನಪ್ರಿಯವಾಗಿದ್ದ ನಾಟಕಗಳು. ಅವರ ಬಗ್ಗೆ ಇತರರು ಹೇಳುವುದಕ್ಕಿಂತ ಅವರೇ ಬರೆದಿರುವ ಈ ಬರಹ ಅತ್ಯಂತ ಸಂತೋಷ ಕೊಡುವಂಥದ್ದಾಗಿದೆ. ನನ್ನ ಕತೆ ಪರ್ವತವಾಣಿಯವರ ಹಾಸ್ಯಪೂರ್ಣ ಆತ್ಮಕಥೆಯ ಬರಹ ಪೂರ್ತಿ ಕೊಡಲ್ಲ, ಒಂದು ಕೆಲವು ಪೇಜಸ್ ಕೊಡ್ತಾರೆ, ಅದನ್ನು ಓದೋಣ ಅಂದ್ಕೊಂಡೆ ನಾನು. ಅವ್ರು ಬರೀತಾರೆ, ಪರ್ವತವಾಣಿಯವ್ರು ಬರೀತಾರೆ ಇದ್ದಿದ್ದು, ನಮ್ಮ ಪುಣ್ಯ ಭಾರತದಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ತುಂಬ ಸಂಪದ್ಭರಿತ ಭೂಮಿ, ಮಕ್ಕಳ ಭಾಗ್ಯದಲ್ಲಂತೂ ಬಹುಶಃ ನಾವು ಅಗ್ರಮಾನ್ಯರು. ಇಂಥ ದೇಶದಲ್ಲಿ ನನ್ನ ತಂದೆ ತಾಯಿ ಮದುವೆಯಾಗಿ 12 ವರ್ಷಗಳಾದರೂ ತಂದೆ ತಾಯಿ ಆಗಲೇ ಇಲ್ಲವಂತೆ. ಎಷ್ಟು ಚೆನ್ನಾಗಿದೆ ನೋಡಿ, ನನ್ನ ತಂದೆ ತಾಯಿ ತಂದೆ ತಾಯಿ ಆಗಲೇ ಇಲ್ಲ ಅಂದರೆ ಮಕ್ಕಳು ಹುಟ್ಟಿಲ್ಲ. ಅನೇಕ ಹರಕೆಗಳನ್ನು ಹೊತ್ತರಂತೆ, ಸೇವೆಗಳನ್ನು ಮಾಡಿದರಂತೆ, ವ್ರತ ಉಪವಾಸ ಏನೇನೋ ಏನಾದರೂ ಉಪಯೋಗವಾಗಲಿಲ್ಲವಂತೆ.
ಗೋಪಾಲರಾಯರು ಪಾಪ ಬಡಗುಮಾಸ್ತೆ. ಗೋಪಾಲರಾಜ ಅರಸರೇನಾದರೂ ಆಗಿದ್ದಿದ್ದರೆ ಪುತ್ರಕಾಮೇಷ್ಟಿಯಾಗ ಮಾಡಿಸಿಬಿಡುತ್ತಿದ್ದರು. ಎಂಥ ಮಹಾನುಭಾವ ಜನಿಸುತ್ತಿದ್ದನೋ. ಕಡೆಗೊಂದು ದಿನ ನನ್ನ ತಾಯಿ ರುಕ್ಮಿಣಿಯಮ್ಮ ಹಠಾತ್ತಾಗಿ ವಾಂತಿ ಮಾಡಿಕೊಂಡಾಗ ಇಡೀ ಸಿದ್ದಿಕಟ್ಟೆಯೇ, ಬೆಂಗಳೂರಿನ KR ಮಾರ್ಕೆಟಿನ ಅತಿ ಸಮೀಪದ ಒಂದು ಬಡಾವಣೆ ಇದು, ಸಂತೋಷ ಸಂಭ್ರಮಗಳಲ್ಲಿ ಕುಣಿದಾಡಿತಂತೆ. ಹೆಣ್ಣು ಮಗು ಹುಟ್ಟಿತು. ಅಮ್ಮ ತೊಟ್ಟಿಲು ತೂಗುವುದನ್ನು ಅಭ್ಯಾಸ ಮಾಡಿಕೊಳ್ಳುವ ಮೊದಲೇ ಅದೇನೋ ಅವಸರವೋ ಮಗು ಸತ್ತು ಹೋಯಿತಂತೆ. ಮನೆಯವರೆಲ್ಲ ಅತ್ತರಂತೆ. ನಗಿಸಲು ನಾನು ಹುಟ್ಟಿದೆ. 1911ರ ಸೆಪ್ಟೆಂಬರ್ 2ರಂದು. ಇವತ್ತು ಸೆಪ್ಟೆಂಬರ್ 2, 1 ಅನಿಸುತ್ತೆ. ಅದೇ ಸಿದ್ದಿಕಟ್ಟೆಯ ಸಂಧಿಯ ಇಂದಿಗೂ ಇರುವ ಮನೆಯಲ್ಲಿ ಮುಂದೆ ಒಂದಲ್ಲ ಒಂದು ದಿನ ಹುಚ್ಚರು ಸೇರಿ ಇದನ್ನು ಪುಣ್ಯಸ್ಥಳ ಮಾಡಿಬಿಡುತ್ತಾರೆ. ಜಾತಕ ಬರೆಸಿದಾಗ ಮಗುವನ್ನು ಯಾರಿಗಾದರೂ ದಾನ ಮಾಡಿ ಕೈ ತೊಳೆದುಕೊಳ್ಳಿ, ಇಲ್ಲದಿದ್ದರೆ ನಿಮ್ಮನ್ನು ನುಂಗಿಬಿಡುತ್ತದೆ ಈ ಕೂಸು ಎಂದು ಹಿತೈಷಿಗಳು ಒತ್ತಾಯಿಸಿದರಂತೆ. ಅಪ್ಪ ಅಮ್ಮ ಏನು ಮಾಡುತ್ತಿದ್ದರೋ ಅಜ್ಜಿ ನೋ ಎಂದಳಂತೆ. ಅಪಾಯಗಳಿಗೆಲ್ಲ ಉಪಾಯವಿದ್ದೇ ಇರುತ್ತದೆ. ಉಪಾಯವನ್ನು ಮೊದಲು ಭದ್ರ ಮಾಡಿದ ನಂತರವೇ ಅಪಾಯಗಳನ್ನು ಸೃಷ್ಟಿಸುತ್ತಿದ್ದರು ಅಂದಿನ ಜಾಣರು ಎಂದು ನನ್ನ ಖಚಿತ ನಂಬಿಕೆ. ಪುರೋಹಿತರನ್ನು ಕರೆಸಿ ಶಾಂತಿ ಮಾಡಿಸಿದರಂತೆ. ಊಟ ದಕ್ಷಿಣೆ ವಗೈರೆ ಹೊಟ್ಟೆ ಕೈಗಳಿಗೆ ತೃಪ್ತಿ ಕೊಟ್ಟಿರಬೇಕು, ತುಷ್ಟ ಮನಸ್ಸಿನಿಂದ ಅರಸಿರಬೇಕು. ಅಮ್ಮ ಸತ್ತಾಗ 89 ವರ್ಷ. ತಂದೆ ತಾಯಿ ಗಂಡಾಂತರ ಅಂತ ಹೇಳಿದ್ರಲ್ಲ, ಅಪ್ಪ ಹೆಂಡತಿಯ ಬೆನ್ನು ಹತ್ತಿ ಹೋದಾಗ 97 ವರ್ಷ, ಅಷ್ಟು ಒಂದು ವರ್ಷ ಬದುಕಿದ್ರು ಅಂತ ತಮಾಷೆ ಮಾಡ್ತಾರೆ. ಅವರ ಕತೆ ಇರಲಿ, ನನ್ನದು ಪ್ರಸ್ತುತ. ಪಿ ನರಸಿಂಗರಾವ್ ಎಂದು ನಾಮಕರಣ ಮಾಡಿದರು. ಪಿ ಎಂದರೇನು? ಈಗಿನ ಹೊಸೂರಿನಿಂದ 29 ಮೈಲಿ ದೂರದ ಒಂದು ಕಾಲದಲ್ಲಿ ಇದ್ದ ಈಗ ಇಲ್ಲದ ಹಳ್ಳಿ ಪರ್ವತವಾಡಿ. ಕನ್ನಡದ ತಮಿಳಿನ ಪ, ಇಂಗ್ಲೀಷಿನಲ್ಲಿ ಪಿ ಆದ್ದರಿಂದ ನಾನು ಪ ನರಸಿಂಗರಾವ್ ಹುಟ್ಟಿದೆ. ಬೆಳೆಯಲಿಲ್ಲ, ಒಂದಲ್ಲ ಒಂದು ವ್ಯಾಧಿ. ಮೇಜರ್ ಐಟಮ್ಸ್ ಮಾತ್ರ ಉಲ್ಲೇಖಿಸುತ್ತೇನೆ ಅಂತಾರೆ. 2 ವರ್ಷ ವಯಸ್ಸು. ಬಚ್ಚಲು ಮನೆಯಲ್ಲಿ ಅಮ್ಮ ಎಣ್ಣೆ ನೀರು ಹಾಕುತ್ತಿದ್ದಳು. ಅತ್ತೆ ಎಣ್ಣೆ ನೀರು ಹಾಕುವಾಗ ಯಾರು ಮಗು ಅಳದೇ ಇರುತ್ತಾ, ಅದಕ್ಕೆ ಯಾವ ರಾಕ್ಷಸ ಮಗು ನಗುತ್ತದೆ ಅಂತ ಬ್ರ್ಯಾಕೆಟಲ್ಲಿ ಬರೀತಾರೆ. ಎಣ್ಣೆ ನೀರು ಹಾಕ್ತಾಯಿದ್ರೆ ಮಗು ಅಳುತ್ತೆ ಅನ್ನೋದು ಕಾಮನ್ ಅಲ್ವಾ, ಯಾವ್ದಾರು ಒಂದು ಮಗು ನಗುತ್ತಾ, ರಾಕ್ಷಸ ಮಗು ನಗುತ್ತಷ್ಟೇ ಅಂತ. ಅತ್ತೆ ಮಾಮೂಲು ಅಳು ಎಂದುಕೊಂಡು ಎರಡೇಟು ಶೀಗೆಕಾಯಿ ಬಿಸಿ ನೀರು ಮುಗಿಸಿದಳು ನನ್ನ ಅಭ್ಯಂಜನ. ನಾನು ಅಳು ಮುಗಿಸಲಿಲ್ಲ, ಕಣ್ಣು ಕಣ್ಣು ಎಂದು ಕೂಗಿಕೊಳ್ಳುತ್ತಿದ್ದೆ. ಶೀಗೆ ನೀರೋ ಪುಡಿಯೋ ಬಿದ್ದಿರಬೇಕೆಂದು ಅಷ್ಟು ಗಮನ ಕೊಡದೇ ಇದ್ದವರಿಗೆ ಕ್ರಮೇಣ ತಿಳಿಯಿತು ನನ್ನ ಕಣ್ಣಿಗೆ ಏನೂ ಕಾಣಿಸುತ್ತಿಲ್ಲವೆಂದು.
ಗಾಬರಿಯಾದರೂ ವಠಾರದವರೆಲ್ಲ ತಮ್ಮ ತಮಗೆ ತೋರಿದ್ದು ಹೇಳಿ ಕಡೆಗೆ ಹತ್ತಿರವಿದ್ದ ಮಿಂಟೋ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಲ್ಲಿ ನನ್ನ ಕಣ್ಣು ಶಾಶ್ವತವಾಗಿ ನಾಶವಾಗಿದೆ ಎಂದು ವೈದ್ಯರು ಹೇಳಿದರಂತೆ. ಸುಮಾರು 6 ತಿಂಗಳು ಕುರುಡು ಕೂಸು ಕಣ್ಣಿಲ್ಲದ ಕಪೋತನಾಗಿ ಕೂತು ಬಿಟ್ಟಿತು. ನನ್ನ ತಾಯಿಯ ಸೋದರ ಮಾವ ಮಂತ್ರಾಲಯದಿಂದ ರಾಯರ ಮೃತ್ತಿಕೆ ತರಿಸಿ 48 ದಿನ ಸೇವೆ ಮಾಡು ಎಂದರಂತೆ. ಅಮ್ಮ ಮಾಡಿದಳು. ಕಣ್ಣು ಬಂದದ್ದು ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಕಾಣುತ್ತೆ ಕಾಣುತ್ತೆ ಎಂದು ಬೀದಿ ಬೀದಿ ಓಡಿದ್ದು ಜ್ಞಾಪಕ. ಮಿಂಟೋ ಆಸ್ಪತ್ರೆಯ ಅದೇ ವೈದ್ಯರು ಮೂಗಿನ ಮೇಲೆ ಬೆರಳಿಟ್ಟು ಬೆರಗಾಗಿ, ಹುಡುಗನ ಕಣ್ಣುಗಳು ತುಂಬ ಚೆನ್ನಾಗಿವೆ, ನೀವೇನೋ ಹೇಳುತ್ತೀರಿ, ನಾನು ಏನೂ ಹೇಳಲಾರೆ ಎಂದು ಎಂದರಂತೆ. ಈಗ ಕಣ್ಣುಗಳು ಇವೆ, 4 ಜೊತೆ ಕನ್ನಡಕಗಳು ಇವೆ. ಇಲ್ಲಿ ಎಂಥ ಗಂಭೀರವಾದ ಸೀರಿಯಸ್ ವಿಷಯನ ಎಷ್ಟು ತಮಾಷೆ ಹೇಳ್ತಾ ಇದ್ದಾರಲ್ವ ಅಂತ. ಆಗಿನ ಕಾಲದಲ್ಲಿ ಬೆಂಗಳೂರಿನ ಹವೆ ತುಂಬ ತಣುಪು. ಶ್ವಾಸಕೋಶಗಳ ತೊಂದರೆ ಇದ್ದ ಕಣ್ಣಿಂದ ಆಯಿತಾ, ಈಗ ಶ್ವಾಸಕೋಶಗಳ ತೊಂದರೆ ಇದ್ದ ಕಾರಣ ಮೈಗೆ ಆಗುವುದಿಲ್ಲ ಎಂದು ಸ್ಥಳ ಬದಲಾಯಿಸಲು ಸಲಹೆ ಮಾಡಿದರು. ಶ್ರೀಮಂತರು ಬೇಸಿಗೆಯಲ್ಲಿ ತಂಪು ಮಾಡಿಕೊಳ್ಳಲು ಊಟಿಗೋ ಸಿಮ್ಲಾಕ್ಕೋ ಹೋಗುವುದಿಲ್ಲವೇ, ಹಾಗೆ ಬಡ ನನ್ನನ್ನು ಬೆಚ್ಚಗಿಡಲು ತುಮಕೂರಿಗೆ ರವಾನಿಸಿದರು ನನ್ನ ಅಜ್ಜಿಯ ಜೊತೆಗೆ. ಅಲ್ಲೇ ಕೆರೆಯ ಬಳಿಯ ಶಾಲೆಯಲ್ಲೇ ಅ ಆ ಇ ಒಂದೊಂದ್ಲ ಒಂದು ಕಲಿತದ್ದು. ಒಂದೊಂದ ಒಂದು ಯಾರೂ ಹೇಳ್ಕೊಡಲ್ಲ, ಎರಡೊಂದು ಎರಡು ಹೇಳ್ಕೊಡ್ತಾರೆ. ಕೈಯಲ್ಲೇನೂ ಹರಿಯುತ್ತಿರಲಿಲ್ಲ. ಚೆಂಡು ದಾಂಡುಗಳ ಆಟಕ್ಕೆ ನಾಲಾಯಕ್ಕೋ. ಮನೆಯ ಹತ್ತಿರವೇ ಗುಡಿ, ಅಂಗಳದಲ್ಲಿ ಪ್ರತಿ ಸಂಜೆ ವೆಂಕಣ್ಣದಾಸರ ಹರಿಕತೆ ತಪ್ಪದೆ ಹೋಗಿ ಕೂತು ಕೇಳುತ್ತಿದ್ದೆ. ಕೆಲ ಕಾಲ ಮದ್ರಾಸಿಗೆ, ಇನ್ನೂ ಒಣ ಹವೆ ಅಲ್ವೇ ಮದ್ರಾಸಲ್ಲಿ, ಅದರಿಂದ ಹೋಗಿ ನಿಂತೆ. ಅಲ್ಲಿ 1 2 ಕಲ್ತ್ರಲ್ಲ, ಇಲ್ಲಿ ಅಲ್ಲಿ 1 2 3 ವಾಡ ಪೋಡ ಕಲಿತೆ. ಕನ್ನಯ್ಯ ಕಂಪನಿಯ ಅಷ್ಟೂ ಅದ್ಭುತ ನಾಟಕ ಪ್ರದರ್ಶನಗಳನ್ನೂ ನೋಡಿದೆ. ಸಂಗೀತ ನರ್ತನಗಳಲ್ಲಿ ಆಸಕ್ತಿ ಹುಟ್ಟಿದ್ದು ಮದ್ರಾಸಿನಲ್ಲೇ. ಒಂದು ಸಾರಿ ತಂದೆಯ ಜೊತೆ ಹಳ್ಳಿಗೆ ಹೋದೆ. ನೆಂಟರಿಗೆ ಬಲು ಸಂತೋಷ. ಪಯ್ಯ ಒಂದ ಅಂತ ನನ್ನನ್ನು ಎತ್ತಿ ತೊಡೆಯ ಮೇಲೆ ಕೂಡಿಸಿಕೊಂಡು ಮುದ್ದಾಡಿ ಮುದ್ದಿಟ್ಟರು. ಆಗಿನ ಕಾಲದಲ್ಲಿ ಅದೊಂದು ಕೆಟ್ಟ ಚಟ. ಪರಿಣಾಮ ದಿನ ದಿನಕ್ಕೆ ಕರಗುತ್ತಾ ಹೋದೆ. ಅವರು ಮುತ್ತು ಕೊಟ್ಟಿದ್ದೆ ಈ ಮಗು ಕೃಷಿ ಆಗೋಯ್ತು. ಗಾಬರಿಯಲ್ಲಿ ಸಿದ್ದಿಕಟ್ಟೆಯ ಸಮೀಪ ಇದ್ದ ಒಬ್ಬ ಹಕೀಮರ ಬಳಿಗೆ ಕರೆದೊಯ್ದರು. ಆತ ಏನನ್ನೋ ತಿನ್ನಿಸಿ ಕುಡಿಸಿ ಮದ್ದಿನ ಉಂಡೆಯನ್ನು ವಾಂತಿ ಮಾಡಿಸಿದ. ಯಬ್ಬಾ, ಅವರು ಮದ್ದಿಟ್ಟರು ಇದೆಯಲ್ಲ, ಅದು ಮುದ್ದಿಟ್ಟರು ಅಲ್ಲ, ನಾನು ಮುದ್ದಿಟ್ಟರು ಅಂತ ಓದ್ಬಿಟ್ಟೆ. ಮುದ್ದಾಡಿ ಮದ್ದಿಟ್ಟರು, ಮಗುಗೆ ಮದ್ದು ತಿನ್ನಿಸ್ಬಿಟ್ಟಿದ್ದಾರೆ. ಇದೆಲ್ಲ ಹಳ್ಳಿಗಳಲ್ಲಿ ಈಗಲೂ ನಂಬಿಕೆ ಇದೆ. ನಮಗೂ ಮಾಡಿಸಿದ್ರು ಅದನ್ನು. ಏನಲ್ಲಿ ಅದಂಥ ವಿಶೇಷ ಏನಿಲ್ಲ, ಊಟದಲ್ಲಿ ಮದ್ದು ಹಾಕ್ಬಿಡ್ತಾರಂತೆ.
ಅದು ಅರಗಲ್ವಂತೆ, ಮತ್ತು ದೇಹದಿಂದ ವಿಸರ್ಜನೆ ಆಗಲ್ವಂತೆ, ಅದು ಕರುಳಲ್ಲೇ ಕೂತ್ಬಿಡುತ್ತಂತೆ, ಅದ್ರ ಮೇಲೆ ಕೂದಲು ಬೆಳೆಯುತ್ತಂತೆ, ಅದಿದ್ದರೆ ಕೃಶ ಆಗಿ ಸತ್ತು ಹೋಗ್ತಾರಂತೆ. ನಮ್ಮ ಕಣ್ಣು ಮುಂದೆ ನಾನು ತುಂಬ ಆತ್ಮೀಯರೊಬ್ಬರು ಈ ಥರ ಸತ್ತೋಗಿದ್ದನ್ನ ನೋಡಿದೆ. ತುಂಬ ಸಣ್ಣ ಆಗಿ ಆಮೇಲೆ ಏನು ಮಾಡೋದು, ಅವ್ರ ಹೆಂಡತಿ ಹೇಳ್ತಾರೆ ಈ ಥರ ಆಗಿದೆ ಅಂತ. ನನ್ನನ್ನು ನನ್ನ ತಂಗಿನೂ ನಮ್ಮ ತಂದೆ ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಲ್ಲಿ, ಅಲ್ಲಿ ಹೊಸಹೊಳಲಲ್ಲಿ ನಮ್ಮೂರು ಒಂದು ಹಳ್ಳಿ ಅದು, ಕೃಷ್ಣರಾಜಪೇಟೆ ತಾಲೂಕು ಕೇಂದ್ರ. ಅಲ್ಲಿಗೆ ಯಾರ ಮನೆಗೋ ಕರ್ಕೊಂಡು ಹೋಗಿ ಅವರದ್ದು ಇಂಥದ್ದು ಹಾಲು ತರದು ಕುಡಿಸಿ ಬಕಾರಂತ ನಾವು ವಾಂತಿ ಮಾಡಿಕೊಂಡು, ನಮ್ಮ ವಾಂತಿನಲ್ಲಿ ಏನೋ ಕರ್ರಗಿದ್ದಿದ್ದು ನೋಡಿ ನೋಡಿ ಯಾರೋ ಮದ್ದಾಕ್ಬಿಟ್ಟಿದ್ದಾರೆ, ನಾನು ವಾಂತಿ ಮಾಡಿಸಿದ್ದೀನಿ. ಅಲ್ಲ, ನನಗೂ ನನ್ನ ತಂಗಿಗೂ ಯಾರು ಮದ್ದು ಹಾಕ್ತಾರೆ, ಇದು ಏನು ವಿಚಿತ್ರ ಅಂತ ಈಗ ಅವಾಗ ನನಗೆ ಏನೂ ಅರ್ಥ ಆಗಿರಲಿಲ್ಲ. ಆಮೇಲೆ ನಿಜವಾಗ್ಲೂ ನಿಜವಾ ಅನ್ಕೋತಿದ್ದೆ. ಇವ್ರು ಹೇಳಿದ್ದು ನೋಡಿದಾಗ ನನಗೆ ಆಶ್ಚರ್ಯ ಆಗುತ್ತೆ. ಅದೆಲ್ಲ ಇತ್ತು ಆಗಿನ ಕಾಲದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ತಿಂಗಳು ಬಿಟ್ಟಿದ್ದರೆ ಕೈಮೀರಿ ಹೋಗುತ್ತಿತ್ತು ಎಂದನಂತೆ. ಅಂದರೆ ಹೆಚ್ಚಿನ ಬಿಟ್ಟರೆ ಅದು ವಿಷ ಆಗುತ್ತೆ ಅಂತನ. ಮುಂದೆ ನಾನು ಕಲ್ಲುಗುಂಡಾಗಿ ಬದುಕಲಿ ಎಂದು ಗುಂಡು ಎಂಬ ಅಡ್ಡ ಹೆಸರನ್ನು ಪಟ್ಟಿಗೆ ಸೇರಿಸಿದರು. ಏನೇ ಆದರೂ ರೋಗದ ಗೋಮಾಳವೇ, ತಮ್ಮನ್ನು ತಾವು ರೋಗದ ಗೋಮಾಳ ಅಂತ ಕರ್ಕೋತಾರೆ. ಬೆಂಗಳೂರಲ್ಲಿ ಇಂಟರ್ಮೀಡಿಯೇಟ್ ಪಾಸ್ ಮಾಡಿದಾಗ ನನ್ನ ಎತ್ತರ 4 ಅಡಿ 10 ಅಂಗುಲ, ತೂಕ 69 ಪೌಂಡುಗಳು. ವೈದ್ಯರು, ಪೌಂಡು ಅಂದರೆ ಕಡಿಮೆ, KG ಅಲ್ವಲ್ಲ, ವೈದ್ಯರು ಮುಂದಿನ ಓದಿಗೆ ಕತ್ತರಿ ಹಾಕುವುದು ಯೋಗ್ಯ ಎಂದು ಬರೆದುಕೊಟ್ಟರು. ಆದರೇನು, 1929ರಲ್ಲಿ ಮೈಸೂರಿಗೆ ಹೋದೆ, ಮಹಾರಾಜ ಕಾಲೇಜ್ ಸೇರಿದೆ. ಹಾಸ್ಟೆಲ್ನಲ್ಲಿ ನನ್ನದು 1ನೇ ಬ್ಲಾಕು, ರೂಮ್ ನಂಬರ್ 8, ಅಲ್ಲಿ ಮೈ ಬೆಳೆಸಿದೆ. ಡಾಕ್ಟರ್ MV ಗೋಪಾಲಸ್ವಾಮಿಯವರು ಹಾಸ್ಟೆಲ್ನಲ್ಲಿ ಯೋಗ ತರಗತಿ ನಡೆಸಿದರು. ನಾನು ಸೇರಿಕೊಂಡೆ, ಪಟ್ಟ ಶಿಷ್ಯನಾದೆ. ಇತರ ಬಗೆ ವ್ಯಾಯಾಮ, ಹಗ್ಗ ಹತ್ತುವುದು, ಏಣಿ ಹತ್ತುವುದು ಇತ್ಯಾದಿ ಮಾಡಿದೆ. ತಿಂದೆ, ಕುಡಿದೆ. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮಹಾರಾಜರ ಆಳ್ವಿಕೆಯಲ್ಲಿ ರೂಪಾಯಿಗೆ 8 ಸೇರು ಹಾಲು, ದಿನಾ 1.5 ಸೇರು ಕುಡಿಯುತ್ತಿದ್ದೆ. ಮೊಟ್ಟೆ 8 ಕಾಸಿಗೆ 1. ಹಿಂದಿನ ಕಾಲದಲ್ಲಿ ಬೆಲೆ ಕಮ್ಮಿ ಇತ್ತಲ್ವ, ಆಗ ಸಂಬಳನೂ ಕಮ್ಮಿ ಇತ್ತು. ದಿನ 3 ನುಂಗುತ್ತಿದ್ದೆ. ಕಿತ್ತಳೆ ಹಣ್ಣು ಡಜನ್ನಿಗೆ 2 ಆಣೆ, 12 12 ಹಣ್ಣು ತಿನ್ನುತ್ತಿದ್ದೆ. ಜೊತೆಗೆ 2 ಆಣೆ ಬಾದಾಮಿ, 2 ಆಣೆ ಒಣದ್ರಾಕ್ಷಿ, ಮಿಂಕಾರ್ನಿಸ್ ಎಂಬುದೊಂದು ಟಾನಿಕ್ ವೈನ್ 1.5 ಸೀಸೆ ತಿಂಗಳಿಗೆ 9 ರೂಪಾಯಿ. ಬಿಡುವು ಸಿಕ್ಕಾಗ ಅಷ್ಟಿಷ್ಟು ಓದಿದ ಶಾಸ್ತ್ರ ಮಾಡಿ 1932ರಲ್ಲಿ ಅರ್ಥಶಾಸ್ತ್ರದಲ್ಲಿ ಆನರ್ಸ್ ಡಿಗ್ರಿ ಪಡೆದು ಬೆಂಗಳೂರಿಗೆ ಹಿಂದಿರುಗಿದಾಗ ನನ್ನ ಎತ್ತರ 5 ಅಡಿ 7.5 ಅಂಗುಲ, ತೂಕ 169 ಪೌಂಡುಗಳು, ವಯಸ್ಸು 20.5 ವರ್ಷ. ಎಷ್ಟು ತಮಾಷೆ ಬರೀತಾರಲ್ಲ ಅಂತ. 1929ರಲ್ಲಿ ಮೈಸೂರಿಗೆ ಹೋಗುವ ವೇಳೆಗೆ ನನಗೆ 11 ವರ್ಣಗಳು, 60 ಕೀರ್ತನೆಗಳ ಪಾಠವಿತ್ತು. ಸಂಗೀತ, ವರ್ಣ ಕೀರ್ತನೆ ಅಂದರೆ. ಮೈಸೂರಿನಲ್ಲಿ 3 ವರ್ಷ ಬಿಡಾರಂ ಕೃಷ್ಣಪ್ಪ, ವಾಸುದೇವಾಚಾರ್, ದೇವೇಂದ್ರಪ್ಪ, ಸುಬ್ಬಣ್ಣ, ಕೇಶವಮೂರ್ತಿ ಇವರುಗಳ ಸಂಗೀತದ ಕೇಳಿಕೆಯಲ್ಲಿ ನನ್ನ ಮನೋಧರ್ಮ ಸಾಕಷ್ಟು ಪುಷ್ಟಿಗೊಂಡಿತು. ಮಹಾರಾಜ ಕಾಲೇಜಿನಲ್ಲಿ ನಾಟಕ ಕಲೆಗೆ ಅಧ್ಯಾಪಕರು ತುಂಬ ಪ್ರೋತ್ಸಾಹ ಕೊಡುತ್ತಿದ್ದರು.
ಡ್ರಾಮಾ ಹಾಲ್ ಅಂತಲೇ ಒಂದು ಸಭಾಂಗಣವಿತ್ತು. ವರಪರೀಕ್ಷೆ, ಗಗ್ಗಯ್ಯನ ಗಡಿಬಿಡಿ, ಕಾಡಾನೆ ಇದೆಲ್ಲ ಇವ್ರದ್ದಲ್ಲ, ಬೇರೆ ಬೇರೆಯವ್ರ ನಾಟಕಗಳು. ಸಾವಿನ ಸಮಸ್ಯೆ, ಸೊಹ್ರಬ್ ರುಸ್ತುಂ, ಆಷಾಢಭೂತಿ, ಗದಾಯುದ್ಧ BM ಶ್ರೀಕಂಠಯ್ಯನವ್ರದ್ದು, ಆಷಾಢಭೂತಿ ಕೈಲಾಸಂದು. ನಾಟಕಗಳ ಜೊತೆಗೆ ಇಂಗ್ಲೀಷ್ ನಾಟಕಗಳನ್ನು ಪ್ರದರ್ಶಿಸುತ್ತಿದ್ದರು. ನಾರಾಯಣಶಾಸ್ತ್ರಿ, BK Srinivasan, Jayarao, Krishna ಅವರನ್ನು ತುಪ್ಪ ಅಂತ ಕರೀತಿದ್ರಂತೆ. ಪುಟ್ಟನಂಜಪ್ಪ, ಚನ್ನಭಟ್ಟ, ನಾರಾಯಣಸ್ವಾಮಿ, ನಟೇಶ್ ಮೊದಲಿಯಾರ್, ಕಸ್ತೂರಿ, GP Rajaratnam ಇವರೆಲ್ಲ ಘಟಾನುಘಟಿ ನಟರು. ರಾಜರತ್ನಂ ನಾಟಕ ಮಾಡಿದ್ದಾರೆ ಅಂತ ನಂಗೆ ಇಲ್ಲೇ ಗೊತ್ತಾಗಿದ್ದು. ನಾವು ಅವರನ್ನು ದೊಡ್ಡ ವಿದ್ವಾಂಸರು, ಕವಿ ಅಂತ ಮಾತ್ರ ಪರಿಗಣಿಸ್ತೀವಿ ನೋಡಿ. ರಂಗತಾಲೀಮು ಪ್ರದರ್ಶನ ಸಮಯಗಳಲ್ಲಿ ನಾನು ತಪ್ಪದೇ ಇವರ ಸಂಗಡ ಇರುತ್ತಿದ್ದೇನಾದರೂ ಏಕೋ ಏನೋ ಒಂದು ಸಾರಿಯೂ ಬಣ್ಣ ಹಚ್ಚಲಿಲ್ಲ, ಹಚ್ಚಿಕೋ ಎಂದು ಯಾರೂ ಹೇಳಲಿಲ್ಲ. 1930ರಲ್ಲಿ ಓದುತ್ತಿರುವಾಗಲೇ ಮದುವೆಯಾಗಿತ್ತು. 1932ರಿಂದ 35ರವರೆಗೆ ನಿರುದ್ಯೋಗ. ತಿನ್ನೋಕೆ ಉಣ್ಣೋಕೆ ತಾಪತ್ರಯ ಇರಲಿಲ್ಲ. ಅಪ್ಪ ಇನ್ನೂ ಆಫೀಸಿಗೆ ಹೋಗುತ್ತಿದ್ದರು. ಈ ವಿರಾಮ ವೇಳೆಯಲ್ಲಿ ಹಗಲೆಲ್ಲ ಲೈಬ್ರರಿ ಪುಸ್ತಕ ಓದುವುದು, ಸಂಜೆ ಅರಿಯಾಕುಡಿ, ಮುಸುರಿ, ಪಲ್ಲಡಂ, ಮಹಾರಾಜಪುರಂ, ಶಮ್ಮಂಗುಡಿ ಇವರುಗಳ ಸಂಗೀತ ಕೇಳುವುದು. ರಾತ್ರಿ ಕಮಲ ಅಂದರೆ ನನ್ನ ಹೆಂಡತಿ ಜೊತೆಗಿರುತ್ತಿದ್ದಳು. ಸಂತಾನಾಭಿವೃದ್ಧಿಯೂ ಆಯಿತೆನ್ನಿ ಅಂತಲೂ ತಮಾಷೆ ಮಾಡ್ತಾರೆ. 1935ರಲ್ಲಿ ಅರಣ್ಯ ಇಲಾಖೆಯಲ್ಲಿ ಕಾರಕೂನನ ನೌಕರಿ ಸಿಕ್ಕಿತು. ಭದ್ರಾವತಿಯಲ್ಲಿ 25 ರು ಸಂಬಳ, ಮಲೆನಾಡ ಅಲೋಯನ್ಸ್ ರೂಪಾಯಿಗೆ ಒಂದಾಣೆ, ಮನೆ ಬಾಡಿಗೆ ಸುಳ್ಳಲ್ಲ 1 ರೂಪಾಯಿ, 2 ರೂಮು, ಹಾಲು, ಅಡಿಗೆ, ಬಚ್ಚಲು, ಊಟದ ಮನೆಗಳು. ಅಲ್ಲಿ ನಾಟಕಗಳನ್ನು ಪ್ರದರ್ಶಿಸುತ್ತಿದ್ದರು. ಸಾರಿ, ಒಂದು ಪೇಜ್ ರಿಪೀಟ್ ಆಗಿದೆ. ಅದೇ ನಾನು ಈಗ ಗೊತ್ತಾಯ್ತು, ಈ ಪೇಜ್ ರಿಪೀಟ್ ಆಯಿತು ಅಂತ ನಂಗೆ ಆಗಲೇ ಗೊತ್ತಿತ್ತು. ಏನದು ಏನೋ ಹೇಳಿದ್ದೆ ಇಲ್ಲ ಅಲ್ಲಿ ಎಲ್ಲವೂ ಇದು ಮನೆ ಬಗ್ಗೆ. ಈ ಮನೆ ಸಿಕ್ಕಿ ಹೆಂಡತಿಯನ್ನು ಕರೆಸಿಕೊಳ್ಳುವವರೆಗೂ ಮೆಸ್ನಲ್ಲಿ ಊಟ ಮಾಡುತ್ತಿದ್ದೆ. ಅಲ್ಲಿ ಸ್ನಾನ ಮಾಡುವಾಗ ಹಾಡುತ್ತಿದ್ದೆ. ಆ ಹಾಡಿಕೆ ನನ್ನನ್ನು 1936ರಲ್ಲಿ ರಂಗಮಂಚ ಹತ್ತಿಸಿತು. ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ವಾರ್ಷಿಕೋತ್ಸವ ಬಹಳ ವೈಭವದಿಂದ ಆಚರಿಸುತ್ತಿದ್ದರು. ಶ್ರೀಕೃಷ್ಣ ಪಾರಿಜಾತ ನಾಟಕ ಆರಿಸಿದ್ದರು. NV Krishnappa ಎಂಬುವವರು ಕೃಷ್ಣನ ಪಾತ್ರಕ್ಕೆ ನನ್ನನ್ನು ಸೂಚಿಸಿದರು. ಜನರಲ್ ಮ್ಯಾನೇಜರ್ ವಿಶ್ವನಾಥ ಅವರು ನನ್ನ ಕೇಳಿದಾಗ, ನಾನು ಅಂತಿಂಥ ಶೆಡ್ಡುಗಳಲ್ಲಿ ಪಾರ್ಟು ಮಾಡುವುದಿಲ್ಲ, ಇಲ್ಲಿ ಜಾಗ ಇದೆ, ಇಲ್ಲೊಂದು ಥಿಯೇಟರ್ ಕಟ್ಟಿಸಿ ಅಂದೆ. ಸುಳ್ಳಲ್ಲ, ಅವರು ಭಲೆ ಎಂದು ಕಟ್ಟಿಸಿಯೇ ಬಿಟ್ಟರು. 15 ದಿನಗಳಲ್ಲಿ. ಈಗಲೂ ಇರುವ ನ್ಯೂ ಟೌನ್ ಥಿಯೇಟರ್ ಇದೆ. ಕೃಷ್ಣನಾಗಿ ರಂಗಪ್ರವೇಶ ಮಾಡಿದೆ. ಅಂದಿನಿಂದ ಅಲ್ಲೇ ನಿಂತೆ. ಮುಂದಿನ ವರ್ಷ ಕಬೀರನಾದೆ, ಪಾರ್ಟ್ ಮಾಡಿದೆ ಅಂತ. ಮುಂದಿನ ವರ್ಷ ದುಷ್ಯಂತನಾಗುವುದರೊಳಗೆ ಬೆಂಗಳೂರಿಗೆ ವರ್ಗವಾಗಿ ಬಂದು ಬಿಟ್ಟೆ. ಪಾರ್ಟು ಮಾಡುವ ಗೀಳು ಹತ್ತಿತ್ತು, ನಾಟಕ ಇರಲಿಲ್ಲ. ಇದ್ದ ಕೆಲವೇ ಕೆಲವನ್ನು ಆಡಿಯಾಗಿತ್ತು. 1939ರಲ್ಲಿ ಬರೆದು ನೋಡೋಣವೆಂದೇ, ಬರೆದೆ, ಗೆದ್ದೆ, ಬರೆಯುತ್ತಾ ಬಂದೆ. 1935ರಿಂದ 1966ರವರೆಗೆ ಅರಣ್ಯ ಇಲಾಖೆಯಲ್ಲಿ ಕ್ಲರ್ಕ್ನಿಂದ ಮ್ಯಾನೇಜರ್ವರೆಗೆ ಏರಿ ನಿವೃತ್ತನಾದೆ. ನಾಟಕ ಪ್ರಪಂಚದಲ್ಲಿ ನಟಿಸುತ್ತಾ ನಾಟಕ ರಚಿಸುತ್ತಾ ಇನ್ನೂ ನಿವೃತ್ತನಾಗಿಲ್ಲ ಅಂಥೇಳಿ ಹೇಳ್ತಾರೆ. ಯಾಕೆಂದರೆ ಸತ್ತೋಗಿದ್ದಾರೆ ಅಂತ ಆಗ್ತಾನೆ ಓದಿದ್ದೀವಿ ಅಲ್ವಾ, ಅದರಿಂದ ಈ ಲೇಖನ ಬರೆದಾಗ 1985, ಆದ್ದರಿಂದ ಹಾಗೆ ಬರೀತಾರೆ. ಈ ಆತ್ಮಕಥೆ ಅವರು ಬರೆದಾಗ 1985. ಗಳಿಸಿದ ಲಾರಲ್ಸ್ ಕನ್ನಡ ಸಾಹಿತ್ಯ ಪರಿಷತ್ತು, ಲಾರಲ್ಸ್ ಅಂದರೆ ಎಂಥದ್ದು ನಾವೇನು ಪ್ರಶಸ್ತಿ ಅಂತೀವಲ್ಲ ಅದು, ಅದೊಂಥರ ಬಿರುದು ಥರ, your honour ಅಂತಾರಲ್ಲ ಕೋರ್ಟಲ್ಲಿ, ಆ ಥರ ಲಾರ್ಡ್ ಅನ್ನೋದು, ಲಾರಲ್ಸ್ ಅನ್ನೋದು. ಕನ್ನಡ ಸಾಹಿತ್ಯ ಪರಿಷತ್ತು 1970, ರಾಜ್ಯ ಸಾಹಿತ್ಯ ಅಕಾಡೆಮಿ 1974, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ 1980, ಕರ್ನಾಟಕ ರಾಜ್ಯ ಪ್ರಶಸ್ತಿ 1983, ನಾಟಕ ಅಕಾಡೆಮಿ ಪ್ರಶಸ್ತಿ 1985. ಇಷ್ಟು. ಶ್ರೀ ಲಂಕೇಶರ ಪಲ್ಲವಿ, ನೋಡಿರಿ, ಪಲ್ಲವಿ ಅಂತ ಒಂದು ಸಿನಿಮಾ ಬಂದಿದೆ ಲಂಕೇಶ್ದು, ಅದರಲ್ಲಿ ಇವ್ರು ಮಾಡಿದಾರಂತೆ. ಈಗ ನಾನು ನೆನಪಿಸ್ಕೋಬೇಕು ಕೂತ್ಕೊಂಡು ಯಾವ ಪಾರ್ಟು ಅಂತ. ಅನುರೂಪ ಅದು ಅವರದ್ದೇ ಎರಡನೇದು, ಎರಡರಲ್ಲೂ ಸೀತಾರಾಮ್ ಇದ್ದಾರೆ, TN Sitaram ಲಂಕೇಶ್ದಲ್ಲಿ ಪಲ್ಲವಿ ಅನುರೂಪ. ವಾದಿರಾಜರ ದಂಗೆ ಎದ್ದ ಮಕ್ಕಳು ಮತ್ತು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಚಿತ್ರದಲ್ಲೂ ಪಾತ್ರವಹಿಸಿದ್ದೆ. ನಮ್ಗೆ ಚೆನ್ನಾಗಿ ನೆನಪಿರೋದು ಈ ಕೊನೆಯದು ಮಾತ್ರ, ಮಿಕ್ಕಿದ್ದನ್ನು ಮತ್ತೆ ಹುಡುಕಬೇಕಾಗತ್ತೆ, ಅಷ್ಟು ದೊಡ್ಡ ಪಾರ್ಟ್ ಅಲ್ಲ ಅಂತ. ಇದು ಭಾಳ ಫುಲ್ ಫ್ಲೆಡ್ಜ್ಡ್ ಪಾರ್ಟ್ ಇದು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಮೊದಲಿಂದ ಕೊನೆಯವರೆಗೂ ಇರ್ತಾರೆ. ನನಗೆ ಮತ್ತು ಸಾವಿರಾರು ಶ್ರೋತೃಗಳಿಗೆ ತೃಪ್ತಿ ಕೊಟ್ಟದ್ದು ಎಂದರೆ ನಾನು ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯವರಿಗಾಗಿ ನಡೆಸಿಕೊಟ್ಟ ಗೀತಲಹರಿ ಕಾರ್ಯಕ್ರಮ. ಇದೊಂದು ವಿಕ್ರಮವೆಂದೇ ಎಲ್ಲರೂ ಒಪ್ಪಿದ್ದಾರೆ. ರೇಡಿಯೋಕ್ಕಾಗಿ ನಾಟಕ ಬರೆದಿದ್ದೇನೆ, ನನಗೆ ಬರೆಯೋಕ್ಕೆ ಬರುತ್ತೆ, ಪಾತ್ರ ಮಾಡಿದ್ದೇನೆ, ಪ್ರೊಡ್ಯೂಸು ಮಾಡಿದ್ದೇನೆ. 1978ರಲ್ಲಿ ಹೈದರಾಬಾದಿನಲ್ಲಿ ಜರುಗಿದ ವಿಶ್ವ ಹಾಸ್ಯ ಸಮ್ಮೇಳನಕ್ಕೆ ಕರ್ನಾಟಕದಿಂದ 13 ಕಲಾವಿದರ ತಂಡವನ್ನು ಲೀಡ್ ಮಾಡುವ ಸೌಲಭ್ಯ ನನ್ನದಾಗಿತ್ತು, ಸೌಭಾಗ್ಯ ನನ್ನದಾಗಿತ್ತು. 1980ರಲ್ಲಿ ನಮ್ಮ ಕಂಪ್ನಿ, ಅದು ಆ್ಯಕ್ಚುಲಿ ಕೈಲಾಸಂ ನಾಟಕ ಅದು, ಎಂಬ ತಂಡವನ್ನು ಹುಟ್ಟುಹಾಕಿ ಈವರೆಗೆ 27 ಪ್ರದರ್ಶನಗಳನ್ನು ಕೊಟ್ಟಿರುವೆ. ಸರ್ಕಾರವು ನನಗೆ 1976ರಲ್ಲಿ ಇತ್ತ ಗೌರವಧನ ಯೋಗದಿಂದ ನಾನು ನನ್ನ 7 ನಾಟಕ ಲೋಕಗಳನ್ನು ಪ್ರಕಟ ಮಾಡಿರುವೆ. ಇನ್ನೂ ಮಾಡುವುದು ಬ್ರಹ್ಮಾಂಡ ಇದೆ. ಅರಣ್ಯ ವಿಭಾಗ ನನ್ನನ್ನು ಗೌರವ ವೃಕ್ಷ ರಕ್ಷಕ ಎಂದು ನೇಮಿಸಿದೆ. ದೂರದರ್ಶನ ಮತ್ತು ಆಕಾಶವಾಣಿಯ ದಕ್ಷಿಣ ವಿಭಾಗಕ್ಕೆ ಹಾಸ್ಯ ಕಾರ್ಯಕ್ರಮಗಳಿಗೆ ನೇಮಿತರಾದ ಕೇಂದ್ರ ಸಲಹಾ ಸಮಿತಿಯ 5 ಸದಸ್ಯರಲ್ಲಿ ನಾನೂ ಒಬ್ಬ. ಕಡೆಗೆ ಕೌಟುಂಬಿಕ ಜೀವನದ ಬಗ್ಗೆ ಒಂದು ಮಾತು, ಆಸೆಗೆ ಕೊನೆಯಿಲ್ಲ. ಇಲ್ಲಿ ನೋಡಿ ಏನಾಗುತ್ತೆ ಅಂತಂದರೆ, ನಾವು ಯಾವಾಗಲೂ ಆಸೆಗೆ ಕೊನೆ ಇಲ್ಲ ಅಂತಂದ್ರಲ್ವ, ತಕ್ಷಣ ಆ್ಯಕ್ಚುಲಿ ಇದು PDF ಇದು.
ಆಸೆ ಬಿಟ್ಟೆ. ಮತ್ತು ಆ ಪೇಜಿಗೆ ಬಂದೆ, ಅದಕ್ಕೆ ಸ್ವಲ್ಪ ತಡ ಮಾಡಿದೆ. ಆಸೆಗೆ ಕೊನೆ ಇಲ್ಲ, ಆಸೆ ಬಿಟ್ಟೆ. ಅತಿ ತೃಪ್ತಿ ಅಂದರೆ ಹುಮ್ಮಸ್ಸು ಇರುವುದಿಲ್ಲ, ಅತೃಪ್ತಿಯನ್ನು ಬಿಟ್ಟೆ. ಆಸೆ ತೃಪ್ತಿ ಎರಡೂ ಕುದುರೆಗಳನ್ನು ನನ್ನ ರಥಕ್ಕೆ ಕಟ್ಟಿ ಓಡಿಸುತ್ತಿದ್ದೇನೆ. ಕಮಲ ನನ್ನ ಅರ್ಧಾಂಗಿ. 1933ರಿಂದ 1948ರವರೆಗೆ ಅಷ್ಟೇ ವರ್ಷ. 9 - 2 ಅಂದರೆ 9 ಹುಟ್ಟಿ 2 ಸತ್ತು ಅಂತ ಅರ್ಥ ಮಾಡಬೇಕು. ಇದೇನು ಹೀಗೆಲ್ಲ ಬರೀತಾರಲ್ವ. ಮಕ್ಕಳನ್ನು ಪ್ರೆಸೆಂಟ್ ಮಾಡಿ, ಒಬ್ಬ ಮಗ ಗೊತ್ತು ನನಗೆ, ಅವ್ರ ಹೆಂಡ್ತಿನೂ ಗೊತ್ತು, ವಿಜಯಲಕ್ಷ್ಮಿ ಅಂತ ಅವರು ತುಂಬ ಫೇಮಸ್. ಅವ್ರ ಬಗ್ಗೆ ನಾನು ತುಂಬ ಹೇಳಿದ್ದೀನಿ ಬೇರೆ ಬೇರೆ ವಿಡಿಯೋದಲ್ಲಿ. ಬದುಕಿನ ಉದ್ದಕ್ಕೂ ನನ್ನನ್ನು ಚೆನ್ನಾಗಿ ನೋಡಿಕೊಂಡು 1982ರಲ್ಲಿ ಬಿಟ್ಟು ಹೋದಳು. 1967ರಲ್ಲಿ ಕಟ್ಟಿದ ಸ್ವಂತ ಮನೆಯಲ್ಲಿ 4 ಗಂಡು ಮಕ್ಕಳು, 4 ಸೊಸೆಯರು. ಇದರಲ್ಲೂ ಒಂದು ಗೊತ್ತು ನನಗೆ, ಮಗಳು ಮತ್ತು ಅಳಿಯ, 7 ಮೊಮ್ಮಕ್ಕಳು, ಅಡುಗೆಯಾಕೆ, ಕೆಲಸದ ಹೆಂಗಸು, ನಾಯಿ, ಅದು ಸೇರಿ ನಾನು ನೆಮ್ಮದಿಯಿಂದಿದ್ದೇವೆ. ಇಲ್ಲಿಗೆ ನಿಲ್ಲಿಸ್ತಾರೆ. ಆತ್ಮಕಥೆ ಇಷ್ಟು ಚಿಕ್ಕದ ಅಂತ ನನಗೊಂದು ಸಲ ಅನ್ನಿಸ್ತು, ಅಥವಾ ಈ ಗೂಗಲಲ್ಲಿ ಅಲ್ಲಿಗೆ ನಿಲ್ಲಿಸಿದ್ದಾರೆ ಎಷ್ಟು ಅಂತ ಮಾಡೋಕ್ಕಾಗತ್ತೆ ಅಂತ. ಈಗ ನಾನೇನು ಹೇಳಬೇಕಂತ ಹೊರಟೆ ಇದ್ದರೆ, ಅವರೇ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ನಾವು ಮುಕುತಿ ಮೂಗುತಿ ಎನ್ನುವ ನಾಟಕದ ಬಗ್ಗೆ ನನಗೆ ಮೈಸೂರಿನಲ್ಲಿ ಒಂದು ಸ್ಕೂಲಲ್ಲಿ ನಾನು ಒಂದು 2 ತಿಂಗಳು ಕೆಲಸ ಮಾಡಿದ್ದೆ. ಯೂನಿವರ್ಸಿಟಿ ಕೆಲಸ ಸಿಗೋದು ತಡ ಆಯಿತು, ಇಲ್ಲಿ ಬೆಂಗಳೂರು ಬರೋಕ್ಕೂ ಸ್ವಲ್ಪ ತಡ ಆದ್ದರಿಂದ ಅಲ್ಲೊಂದು ನಾಟಕ ಮಾಡಿದರು, ಏನೋ ವಾರ್ಷಿಕೋತ್ಸವನೇನೋ, ಅಲ್ಲಿ ಮುಗುತಿ ಮೂಗುತಿ ಮಾಡಿದ್ರು. ಅದನ್ನು ನೋಡಿದೆ ನಾನು. ನನ್ನ ತಲೆಯಲ್ಲಿ ಎಷ್ಟು ಚೆನ್ನಾಗಿ, ನಾನು ಯಾವ ರೀತಿಯಲ್ಲೂ ಭಾಗವಹಿಸ್ತಾ ಇರಲಿಲ್ಲ, ನಾವೆಲ್ಲ ಪಾರ್ಟ್ ಟೈಮ್ ಥರ. ಬಟ್ ಇಲ್ಲಿ ನಾನು ಕಾಲೇಜಲ್ಲಿ 1986ರಲ್ಲಿ ನಾಗರಾಜ ಮೂರ್ತಿಯವರು ನಮ್ಮ ರಂಗಕರ್ಮಿ, ಅಂತರ್ ಕಾಲೇಜು ನಾಟಕ ಸ್ಪರ್ಧೆ ಅಂದಾಗ ನಮ್ಮ ನಾಗೇಶ್ ಅತ್ವಾರ್ ನಮ್ಮ ಪ್ರಿನ್ಸಿಪಾಲ್ ನನ್ನನ್ನೇ ಕರೆದ್ರು. ಯಾಕೆ ನಾನು ಕಾಲೇಜಲ್ಲಿ ತುಂಬ ನಾಟಕ ಮಾಡಿಸಿದ್ದೆ. ನಮ್ಮ ಕಾಲೇಜಿನ ವಾರ್ಷಿಕೋತ್ಸವ ಇರುತ್ತಲ್ಲ, ಅದಕ್ಕೆ ನಾಟಕ ಅಂದರೆ ನಾನು ಪ್ರಭಾವತಿಯ ಒನ್ ಮ್ಯಾನ್ ಶೋ ಅಂತ ಕರಿತೀನಿ. ನಮ್ಮ ಕಾಲೇಜಿನ ನಾಟಕಗಳನ್ನು ಮೊದಲು ಮೊದಲು ಕೊನೆ ಕೊನೆ ಬೇರೆ ಬೇರೆ ಬಂದರು. ಆಗ ನಾನು ತಲೆಯಲ್ಲಿ ಹೊಳೆದಿದ್ದೆ ಮುಕುತಿ ಮೂಗುತಿ. ಲೈಬ್ರರಿಗೆ ಹೋಗಿ ಹುಡುಕ್ತೆ, ಎಲ್ಲ ನಾನೇ ತಂದಿಟ್ಟಿದ್ದ ಪುಸ್ತಕಗಳೇ, ಒನ್ ಮ್ಯಾನ್ ಶೋ ಅಂದೆಲ್ಲ ಒಬ್ಬಳೇ ನಾನೇ ಒಬ್ಬಳೇ ಇದ್ದಿದ್ದು ಮೊದಲು ಮೊದಲು. ಮುಕುತಿ ಮೂಗುತಿ ತೊಗೊಂಡೆ. ನಮ್ಮದಿದ್ದರು, ನಮ್ಮದು ಹೆಸರೆಲ್ಲ ಚೆನ್ನಾಗಿ ನೆನಪಿದೆ ನನಗೆ, ಒಂದು 5 ಜನ ಅಷ್ಟೇ. ನಮಗೆ ಸ್ಟೇಜ್ ಕಲ್ಪನೆ ಏನೂ ಇಲ್ಲ. ಅಯ್ಯೋ, ರವೀಂದ್ರ ಕಲಾಕ್ಷೇತ್ರ ಅಷ್ಟು ದೊಡ್ಡ ಸ್ಟೇಜ್ಗೆ ನಮಗೆ ಸ್ಟೇಜ್ ಪ್ರಾಪರ್ಟಿನೇ ಗೊತ್ತಿಲ್ಲ. ಹೇಳಿಕೊಟ್ಟೆ ಮಕ್ಕಳಿಗೆ. ಮತ್ತು ಅದಕ್ಕೆ ಅವರು ಏನು ಮಾಡಿದ್ರು, ಆಮೇಲೆ ಯಾರೋ ಅವರು ರಂಗಕರ್ಮಿಗಳು ಅವರಿದ್ರಲ್ಲ ಅವರು, ಅಯ್ಯೋ ಏನು ಸ್ಟೇಜು ನಿಮಗೆ ಇಷ್ಟು ದೊಡ್ಡ ಸ್ಟೇಜಲ್ಲಿ ಏನು ರೀ, ಮನೆ ಯಾವ್ದು ರೀ, ಅಂಗಡಿ ಯಾವ್ದು ರೀ, ಅಯ್ಯೋ ರಾಮ ಅಂತ ಒಂದು ಕಾರ್ಡ್ ಬೋರ್ಡ್ ಇಟ್ಬಿಟ್ಟು ಆ ಕಾರ್ಡ್ ಬೋರ್ಡನ್ನ ಈ ಕಡೆ ತಿರುಗಿಸಿದ್ರೆ ಅಂಗಡಿ, ಈ ಕಡೆ ತಿರುಗಿಸಿದ್ರೆ ಮನೆ ಅಂತದೇನೋ ಕ್ರಿಯೇಟ್ ಮಾಡಿದ್ರು. ತಿಮ್ಮರಾಜು ಬಂದಿದ್ದರು ಮೇಕಪ್ ಮಾಡೋಕ್ಕೆ, ಡ್ರೆಸ್ ಮಾಡೋಕ್ಕೆ. ಡ್ರೆಸ್ ಸೆನ್ಸ್ ಇರಲಿಲ್ಲ ನಮಗೆ, ಏನೂ ಇರಲಿಲ್ಲ. ನಾನು ಮಾಡಿದ ಡೈರೆಕ್ಷನ್ ಮಾತ್ರ. ಅದು ನನಗೆ ಬ್ಲಾಕಿಂಗು ಕೂಡ ನಂಗೆ ಸರಿಯಾಗಿ ಗೊತ್ತಿರಲಿಲ್ಲ ಅಂತ ಕಾಣುತ್ತೆ. ಇದರಲ್ಲಿ ಪಾರ್ಟ್ ಮಾಡಿದ ಸುವೀಣಾ ಅನ್ನೋ ಹುಡುಗಿ ಮಾಲ್ಗುಡಿ ಡೇಸಲ್ಲಿ ಮಾಡಿದ್ಲು.
ಅವಳು ಹಂಡೆಗುರು ವೇದವ್ಯಾಸಾಚಾರ್ಯರ ಮಗಳು. ಈ ನಾಟಕವನ್ನು ನಾವು ಅಭಿನಯಿಸಿದ್ವಿ. ಅದರಲ್ಲಿ ಮಾಡಿದು ಪಾಠ ಮಾಡಿದವ್ರ ಹೆಸರು ಕೂಡ ನೆನಪಿದೆ. ಈಗ ಹೇಳೋಕ್ಕೆ ಹೋದರೆ ಏನಾದ್ರು ತಪ್ಪೋಗಿತ್ತು ಅಂತ ಹೇಳಲ್ಲ ನಾನು. ಆಮೇಲೆ ಬಹುಮಾನ ವಿತರಣೆ ದಿನ ಬಂತು. ಅವತ್ತು ಬಹುಮಾನ ವಿತರಣೆಗೆ ಸಾಮಾನ್ಯ ಎಲ್ಲರನ್ನೂ ಕರೀತಾರೆ, ನಾವೆಲ್ಲ ಹೋಗೋದು ಬರೀ ರವೀಂದ್ರ ಕಲಾಕ್ಷೇತ್ರದ ಒಳಗೆ ಇರ್ತಿತ್ತು. ಈಗ ಸಂಸ ಬಯಲು ರಂಗಮಂದಿರದಲ್ಲಿ. ಆಮೇಲೆ ಆಮೇಲೆ ಆ ಕಡೆ ನಾನು ಮಧ್ಯದಲ್ಲಿ ಕೂತೆ. ನನ್ನ ಎಡಗಡೆ ಪಕ್ಕ ನಾಗೇಶ್ ಸತ್ವಾರ್ ಹಳೆಯ ಪ್ರಿನ್ಸಿಪಾಲು, ಅವ್ರ ಮಗಳು ಪುಷ್ಪಲತಾ, ಡಾಕ್ಟರ್ KN Pushpalatha, ನನ್ನ ಬಲಗಡೆ ಅವ್ರ ಹೊಸ ಪ್ರಿನ್ಸಿಪಾಲು. ಮೊದಲಿದ್ದವ್ರು ದೊಡ್ಡ ತಂದೆ, ಆಮೇಲೆ ಬಂದವ್ರ ಮಗಳು, ಆ ಥರ ಮಧ್ಯದಲ್ಲಿ ನಾನು. ಅನೌನ್ಸ್ ಮಾಡಿದ್ರು ಬಹುಮಾನ ವಿತರಣೆ, ಅತ್ಯುತ್ತಮ ಮಹಿಳಾ ನಾಟಕ ಪ್ರಶಸ್ತಿ ನಮ್ಮ ಕಾಲೇಜು ಬಂದ್ಬಿಟ್ಟಿದೆ. ನಮ್ಮ ಕಾಲೇಜ್ ಹೆಸರು ಹೇಳ್ತಾ ಇದ್ದಾರೆ, ನಿರ್ದೇಶನ ನನ್ನ ಹೆಸರು ಹೇಳ್ತಾ ಇದ್ದಾರೆ. ಏನು ರೋಮಾಂಚನ ಅಂದರೆ ಕನಸು ಮನಸ್ಸಿನಲ್ಲಿ ಊಹೆ ಮಾಡದೇ ಇದ್ದದ್ದು. ಇಬ್ಬರು ಒಟ್ಟಿಗೆ ಕೈ ಕೊಟ್ಟರು, ತಂದೆ ಮಗಳು ಇಬ್ಬರು, ಅಭಿನಂದನೆಗಳು ಅಂತ. ಆ ಗಳಿಗೆ ಇದೆಯಲ್ಲ, ಆ ಗಳಿಗೆ ರೋಮಾಂಚ ಇವತ್ತು ಈ ಕ್ಷಣಕ್ಕೆ ನಡೆದ ಹಾಗಿದೆ ನನಗೆ ಅದನ್ನು ಮರೆಯೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಮೊದಲನೇ ವರ್ಷ ಮೊದಲ ಬಹುಮಾನ. ಆಮೇಲೆ ತುಂಬ ವರ್ಷ ಕಾಯಬೇಕಾಯ್ತು, 20 ವರ್ಷ ಕಾಯಬೇಕಾಯ್ತು. ಮತ್ತೆ ನಮಗೆ ಅತ್ಯುತ್ತಮ ಮಹಿಳಾ ನಾಟಕ ಪ್ರಶಸ್ತಿ ತಿಮ್ಮರಾಜು ಡೈರೆಕ್ಟ್ ಮಾಡಿದ್ದು, ನುಚ್ಚಾಯ್ತು ನೀರು ಹೊಳೆಯಾಗಿ ಅಂತ, ಅದು ಜಾನಪದ ನಾಟಕ. ಅದರಲ್ಲಿ ಡ್ಯಾನ್ಸು ಎಲ್ಲ ಸಿಕ್ಕಾಪಟ್ಟೆ ಇತ್ತು. ಕಾಂಪಿಟೇಟಿವ್ ಆಗೋಯಿತು. ಆಮೇಲೆ ತುಂಬ ಕಾಂಪಿಟೇಷನ್ ಆಗೋಯಿತು. ಆಮೇಲೆ ಮಿಸ್ ಕಾಲೇಜು, ನ್ಯಾಷನಲ್ ಕಾಲೇಜು ಎಲ್ಲ ಬರೋಕ್ಕೆ ಶುರು ಮಾಡಿದ್ಮೇಲೆ ನಾವೆಲ್ಲ ಮೂಲೆ ಗುಂಪಾದ್ವಿ. ನಮ್ಮ ಕಾಲೇಜು ರಂಗಕರ್ಮಿಗಳು ಬಂದರು. ಸರಿ, ಮುಗ್ತಿ ಮುಗ್ತಿ ಅದ್ರ ಮುಂದಿನ ವರ್ಷ, ಸೊ ಪ್ರತಿ ವರ್ಷ ನಡೆಯುತ್ತೆ ಸ್ಪರ್ಧೆ ಅಂತ ಗೊತ್ತಾಯಿತು. ಸತಿ ಸಾವಿತ್ರಿ ಇವ್ರದ್ದೇ ತಗೊಂಡ್ವಿ. ಯಾಕೆಂದರೆ ಇದು ನನಗೆ ಅಭ್ಯಾಸ ಆಗಿತ್ತಲ್ವ, ಬೇರೆ ಯಾವುದನ್ನಾರು ಕ್ರಾಂತಿ ಬಂತು ಕ್ರಾಂತಿ ಎಲ್ಲ ಟೌನ್ ಹಾಲಲ್ಲೇ ಮಾಡಿದ್ವಿ. ಲಂಕೇಶ್ಗೆ ಅನುಮತಿ ಕೊಡಿ ಅಂತ ಪತ್ರ ಬರೆದಾಗ, ನೀವು ಅದನ್ನು ಪ್ರದರ್ಶನ ಮಾಡ್ತಿರೋದೇ ದೊಡ್ಡದು, ಈ ಪತ್ರವನ್ನೇ ಅನುಮತಿ ಅಂತ ತಿಳ್ಕೊಳ್ಳಿ ಅಂತ ಬರ್ತಿದ್ರು. ಲಂಕೇಶ್ ಯಾಕೆ ಹೇಳಿದೆ ಅಂತ ಈಗ ಗೊತ್ತಾಗುತ್ತೆ ನಿಮಗೆ. ಸತಿ ಸಾವಿತ್ರಿ ನಾಟಕ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಇಲ್ಲಿ ಬರೀ ಡೈಲಾಗೆ, ಸ್ಟೇಜ್ ಪರಿಕಲ್ಪನೆ ಪೂರ್ತಿ ಗೊತ್ತಾಗ್ತಾಯಿಲ್ಲ ನನಗೆ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಯಾರ್ದಾರು ಸಹಾಯ ಬೇಕು, ಹೇಗೂ ಹೋದ ವರ್ಷವೂ ಯಾರ್ಯಾರು ಸಹಾಯ ಮಾಡಿದ್ದೆಲ್ಲ ಮಾಡ್ತಾರೆ ಅಂದ್ಕೊಂಡು ಮಾಡ್ತಿದ್ವಿ. ಫೋನ್ ಬಂದಿದೆ ನಿಮಗೆ, ಅವಾಗ ಲ್ಯಾಂಡ್ಲೈನ್ ಮಾತ್ರ, ಫೋನ್ ಬಂದಿದೆ ನಿಮಗೆ ಅಂದರು. ಪ್ರಿನ್ಸಿಪಾಲ್ ಎತ್ಕೊಂಡ್ರಂತೆ ಮೊದಲು, ಅವರು ರಮಾಮಣಿ ಅಂತ ಇನ್ನೊಬ್ಬರು ಪ್ರಿನ್ಸಿಪಾಲು, ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲು. ಯಾರ್ರೀ ಪ್ರಭಾವತಿ, ಕರ್ರಿ ಅವ್ರನ್ನ ಅಂದ್ರಂತೆ. ಆಕೆಗೆ ತುಂಬ ಸಂತೋಷ ಆಗೋಯ್ತು. ನನ್ನನ್ನು ಬೈದರು. ನಾನು ನಾಟಕ ನಾಟಕ ಅಂತ ಹುಚ್ಚುಚ್ಚ ಕುಣಿತಿದ್ನಲ್ಲ, ಅವ್ರಿಗೆಲ್ಲ ಸ್ವಲ್ಪ ಹೊಟ್ಟೆ ಕಿಚ್ಚಿರುತ್ತೆ ಅಲ್ವಾ, ಒಬ್ಬಳೇ ಕುಣಿತಾಳೆ, ನಮ್ಮನ್ನ ಯಾರನ್ನೂ ಕಟ್ಕೊಳ್ಳಲ್ಲ ಅಂತ. 3-4 ಜನ ಕುಣಿಯೋಕ್ಕಾಗಲ್ಲ, ಒಬ್ಬರು ಮಾತ್ರ ಕುಣಿಬೋದು. ಸರಿ, ನನ್ನ ಕರೆದ್ರು, ನಾನು ಹೋದೆ. ಯಾರ್ರೀ? ಹೇಳಿ ಸರ್, ನಾನು ಪರ್ವತವಾಣಿಮ್ಮ. ಓ ನಮಸ್ಕಾರ ಹೇಳಿ ಸರ್ ಅಂದೆ. ಅಲ್ಲ ರೀ, ನನ್ನ ನಾಟಕ ಅಭಿನಯಿಸ್ತಾ ಇದ್ದೀರಾ, ನನ್ನ ಪರ್ಮಿಷನ್ ತೊಗೊಂಡಿದ್ದೀರಿ ನೀವು ಅಂದರು. ಹೌದು ಸರ್, ತೊಗೊಳ್ಳಿಲ್ಲ. ಮತ್ತು ಹೋದ ವರ್ಷ ತೊಗೊಳ್ಳಿಲ್ಲ ಅಂದರು. ಹೌದು ಸರ್, ತೊಗೊಳ್ಳಿಲ್ಲ ಅಂದೆ. ಸರಿ ಸರ್, ನಾವು ನಿಮ್ಮ ಮನೆಗೆ ಬರ್ಬೋದಾ, ಪರ್ಮಿಷನ್ ಕೊಡ್ತೀರಾ ಅಂದೆ. ಬನ್ನಿ ಅದಕ್ಕೇನಂತೆ ಅಂದರು. ಎಲ್ಲಿ ಸರ್ ಮನೆ ಅಂದೆ. ಅದೇನೋ ಹೇಳಿದ್ರು ಅಂತ ವಿಚಾರಿಸ್ಕೊಂಡು ವಿಚಾರಿಸ್ಕೊಂಡು ಈಗ ಚೆನ್ನಾಗಿ ನೆನಪಿದೆ. ನಮ್ಮ ಮನೆಗೆ ತುಂಬ ಹತ್ತಿರ ಅವ್ರ ಮನೆ. ಅವರ ಸೊಸೆ ಕೂಡ ನಂಗೆ ತುಂಬ ಒಳ್ಳೆಯ ಸ್ನೇಹಿತರು, ವಿಜಯಲಕ್ಷ್ಮಿ ಅಂತ.
ಎಲ್ಲಿ ಈಗ ಮೆಟ್ರೋ ಬಂದಿದೆ ಗೋಡೆ ಸೌತ್ ಎಂಡ್ ಸರ್ಕಲಿಂದ ಅಲ್ಲಿಂದ ಈ ಕಡೆಗೆ ಪೂರ್ತಿ ಈ ಕಡೆ ಜಯನಗರದ ಕಡೆ ಬರ್ತಾ ಬರ್ತಾ 40ನೇ ಕ್ರಾಸ್ ಅಲ್ಲಿ ಎಡಗಡೆ ತಿರ್ಕೊಂಡು ಬಲಗಡೆ ತಿರ್ಕೊಂಡ್ರೆ ಅವ್ರ ಮನೆ. ನಾವು ಒಬ್ಬ ಜನ ಏನೋ ಇದ್ವಿ, ಸತಿ ಸಾವಿತ್ರಿ ನಾಟಕ ಮಾಡ್ತಾಯಿದ್ವು. ಮಕ್ಳು ನನಗೆ ಇದೊಂಥರ ಹುಚ್ಚು, ನಾನೊಬ್ಬಳೇ ಹೋಗ್ಬೋದಾಗಿತ್ತು, ಪರ್ಮಿಷನ್ ತೊಗೊಳಕ್ಕೇನಂತೆ, ಆ ಮಕ್ಕಳನ್ನ ಕಟ್ಕೊಂಡು ಹೋದರೆ ಹೇಗೆ ಅಂತ. ಆಗೆಲ್ಲ ಬಸ್ ಚಾರ್ಜ್ ತುಂಬ ಕಡಿಮೆ ಇತ್ತು. ನಾವು 2 ಬಸ್ಸು ಮೆಜೆಸ್ಟಿಕಲ್ಲಿ ಇಳಿದು ಹೋದ್ವಿ ಅಲ್ಲಿಗೆ. ಕೂರ್ಸೋರು ಮೊದಲೊಂಚೂರು ರೇಗಿದ್ರು, ಆಮೇಲೆ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ಅವರೇ ಅನೇಕ ಸ್ಟೇಜ್ ಡೈರೆಕ್ಷನ್ಸ್ ಕೊಟ್ಟರು. ಸತಿ ಸಾವಿತ್ರಿನ ಸಾವಿತ್ರಿ ಸತ್ಯವಾನ್ ಪಾರ್ಟು ಅದನ್ನು ಮಾಡಿದ್ದು ನೆನಪಿದೆ. ಅಂದರೆ ಪರ್ವತವಾಣಿಯವರನ್ನು ಹಾಗೂ ನೋಡಿದ್ದೆ ನಾನು ಅಂತನ್ನುವಂಥದ್ದು. ಆಮೇಲೆ ನಾಟಕದ ಪ್ರಪಂಚ ಬೇಡ ಬಿಡಿ. ಹೀಗಾಗಿ ಪರ್ವತವಾಣಿ ಅಂತಿದ್ದಾಗೆ ನನಗೆ ಆಮೇಲೆ ಭಾಗ್ಯದ ಲಕ್ಷ್ಮೀ ಬಾರಮ್ಮದಲ್ಲಿ ಏನು ಸೊಗಸಾಗಿ ಅಭಿನಯಿಸಿದಾರಲ್ವೇ ಅಂತ ಅನ್ನಿಸ್ತು. ಕೈಲಾಸಂ ನಂತರದಲ್ಲಿ ಈ ಥರ ಭಾಷೆನ ಸ್ವಲ್ಪ ಹೊಸ್ತು ಬೆಸ್ತು ಎಲ್ಲ ಮಾಡಿದವರು, ಅವರು ಆತ್ಮಕಥೆನ ಏನು ತಮಾಷೆ ಬರಿತಾ ಇದ್ದಾರಲ್ಲ ಅಂತ ಹೇಳಿ ಅಂತನ್ನುವ ಪರಿಚಯ ಮಾಡೋದಕ್ಕೋಸ್ಕರ ನಾನು ಈ ಒಂದು ಅನುಭವವನ್ನು ಹೇಳಿದೆ. ಪರ್ವತವಾಣಿ ಭಾಳ ಪ್ರಮುಖವಾದ ನಾಟಕ. ಆ್ಯಕ್ಚುಲಿ ಶ್ರೀರಂಗ ಕೈಲಾಸಂ ಎಲ್ಲ ಮಾಡಿದ್ನಲ್ಲ, ಅಲ್ಲೇ ಬರಬೇಕಾಗಿತ್ತು, ತಪ್ಪಿ ಹೋಯಿತು, ಇಲ್ಲಿ ಬಂತು ಅಷ್ಟೇ. ನಮಸ್ಕಾರ.